ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಅಂತ್ಯಕಾಲ ಅಭಿಷೇಕ ಸಕಲ ಜನರ ಮೇಲೆ, ಸುಗ್ಗಿಕಾಲ ಸಮಯವಲ್ಲೋ ನಿನ್ನ ಆತ್ಮಾದಿ ತುಂಬಿಸಯ್ಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರಕಟಣಾ ಗ್ರಂಥ 4ನೇ ಅಧ್ಯಾಯ. ಇದರ ಟೈಟಲ್ ನೋಡೋದಾದ್ರೆ ಸ್ವರ್ಗೀಯ ಸಮಾರಾಧನೆ, ಸ್ವರ್ಗೀಯ ಒಂದು ಸಭೆ. ಈಗ ಇಹಲೋಕದಲ್ಲಿ ರಾಜರುಗಳು ಬಂದು ಕುಳಿತುಕೊಳ್ಳುವಾಗ ರಾಜನ ಸಿಂಹಾಸನ, ರಾಜಮಾತೆ ಅಥವಾ ರಾಣಿ, ರಾಜಕುಮಾರರು, ಮಂತ್ರಿ ಶ್ರೇಷ್ಠ ವರ್ಗ ಹೇಗೆ ಹೈರಾರ್ಕಿ ಪ್ರಕಾರ ಅವರು ಆ ಒಂದು ಸಭೆಯಲ್ಲಿ ಕುಳಿತುಕೊಳ್ಳುತ್ತಾರೋ ಆ ರೀತಿಯಲ್ಲಿ. ಇದು ಪ್ರಾಕ್ಟಿಕಲ್ ಆಗಿ ಅರ್ಥ ಆಗಲಿ ಅಂತ ಅಷ್ಟೇ ನಮಗೆ. ಈಗ ನಾವು ಸರ್ಕಾರ ವಿಧಾನಸೌಧದಲ್ಲಿ ನೋಡೋದಾದರೆ ಸ್ಪೀಕರು, ಮಿನಿಸ್ಟರು, ಮತ್ತು ಆಡಳಿತ ಪಕ್ಷ, ವಿರೋಧ ಪಕ್ಷ ಹೀಗೆ ಕುಳಿತುಕೊಳ್ಳುವ ರೀತಿಯಲ್ಲಿ ಸ್ವರ್ಗೀಯ ಸಮಾರಾಧನೆ, ಅವ್ರ ಆ ಸ್ವರ್ಗದಲ್ಲಿ ಯಾವ ರೀತಿಯ ಒಂದು ಹೈರಾರ್ಕಿ ಇದೆ ಅನ್ನುವ ರೀತಿಯಲ್ಲಿ. ಇದಾದ ಬಳಿಕ ಮತ್ತೊಂದು ದಿವ್ಯ ದರ್ಶನವನ್ನು ಕಂಡೆ. ಸ್ವರ್ಗದ ಬಾಗಿಲು ತೆರೆದಿತ್ತು. ಮೊದಲು ನನ್ನೊಡನೆ ಮಾತನಾಡಿದ ತುತೂರಿಯಂತ ನಾದವು ನನಗೆ ಕೇಳಿಸಿತು. ಅದು, ಮೇಲೆ ಬಾ, ಮುಂದೆ ಸಂಭವಿಸಲಿರುವ ಘಟನೆಗಳನ್ನು ನಿನಗೆ ತೋರಿಸುವೆನು ಎಂದು ಹೇಳಿತು. ಮೇಲೆ ಏರಿ ಬಾ, ಮುಂದೆ ಸಂಭವಿಸಲಿರುವ ಘಟನೆಗಳನ್ನು ನಿನಗೆ ತೋರಿಸುತ್ತೇನೆ ಎಂಬುದು. ಯೋಹಾನರು ದೇವರ ಆತ್ಮ ಪರವಶನಾಗಿ ಪ್ರಭುವಿನ ದಿನದಂದು ಕ್ರಿಸ್ತೇಸು ದೇವದೂತನನ್ನು ಕಳುಹಿಸಿ ಅವರಿಗೆ ಪ್ರಕಟಪಡಿಸಿದ ಸಕಲವುಗಳಿಗೆ ಸತ್ಯಸ ಸತ್ಯ ಸಾಕ್ಷಿಯಾಗಿದ್ದಾರೆ. ಮೇಲೆ ಏರಿ ಬಾ ಅಂದರೆ ಏನು? ಇವತ್ತು ನಮ್ಮ ಮನಸ್ಸು ಪ್ರಾಪಂಚಿಕ ವಿಷಯಗಳು, ಭೂ ಸಂಬಂಧಪಟ್ಟ ವಿಷಯಗಳಲ್ಲೇ ತಲ್ಲೀನರಾಗಿರುವುದು ಬೇಡ. ಪ್ರಾಪಂಚಿಕ ವಿಷಯಗಳು, ಶಾರೀರಿಕ ವಿಷಯಗಳು, ಭೂಲೋಕಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲೇ ತಲ್ಲೀನರಾಗಿರುವ ಮನಸ್ಸು ದೇವರಿಗೆ ಶತ್ರು. ಅದು ದೇವರ ಕಡೆ ತಿರುಗುವುದಿಲ್ಲ, ದೇವರ ಮೆಚ್ಚುಗೆಗೆ ಪಾತ್ರರಾಗುವುದಿಲ್ಲ. ಅದರ ಪರಿಣಾಮ ನಾಶನ, ಮರಣ. ಆದರೆ ಯಾವ ಮನಸ್ಸು ಪವಿತ್ರಾತ್ಮರಿಗೆ ಸಂಬಂಧಪಟ್ಟ ವಿಷಯಗಳಲ್ಲಿ, ಸ್ವರ್ಗೀಯ ವಿಷಯಗಳು, ಆಧ್ಯಾತ್ಮಿಕ ವಿಷಯಗಳು, ನಮ್ಮ ರಕ್ಷಣೆಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ತಲ್ಲೀನವಾಗಿರುತ್ತದೋ ಅದರ ಪರಿಣಾಮ ಸಜೀವ ಶಾಂತಿ, ಸಮಾಧಾನ, ನಿತ್ಯ ಜೀವ ಅವರಲ್ಲಿ ಕಾರ್ಯ ಮಾಡುತ್ತದೆ. ಮೇಲೆ ಬಾ ಅಂದರೆ ಏನು? ಭೂ ಸಂಬಂಧವಾದವುಗಳನ್ನು ಬಿಟ್ಟು ಸ್ವರ್ಗೀಯ ವಿಷಯಗಳ ಕಡೆ ಗಮನ ಕೊಡಿ ಎಂದರ್ಥ. Praise the Lord.
ಕೊಲೊಸ್ಸೆ 3 ವಚನ 1-3 ನಾವು ನೋಡ್ತೇವೆ. ನಮ್ಮ ಜೀವ ಕ್ರಿಸ್ತೇಸುವಿನಲ್ಲಿ ಮರೆಯಾಗಿದೆ, ಆದ್ದರಿಂದ ಭೂಲೋಕಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲೇ ತಲ್ಲೀನರಾಗಿರದೆ ಸ್ವರ್ಗೀಯ ವಿಷಯಗಳ ಕಡೆ ಗಮನ ಕೊಡಿ ಎಂಬುದಾಗಿ. ನೀನು ಮೇಲೆ ಬಂದರೆ ನಿನಗೆ ಇನ್ನೂ ನಡೆಯಲಿರುವ ವಿಷಯಗಳನ್ನು ತಿಳಿಸುತ್ತೇನೆ, ಸ್ವರ್ಗೀಯ ವಿಷಯಗಳನ್ನು ನಿನಗೆ ಪ್ರಕಟಪಡಿಸುತ್ತೇನೆ ಎಂಬುದಾಗಿ. ಸೊ ಯೋಹಾನರು ಆ ಸ್ವರಕ್ಕೆ ವಿಧೇಯರಾದರು. ಇಂದು ನಾವು ಸಹ ನಮ್ಮ ಮನಸ್ಸು ಪ್ರಾಪಂಚಿಕವಾದ ಭೂ ಸಂಬಂಧವಾದ ವಿಷಯಗಳಲ್ಲೇ ತಲ್ಲೀನವಾಗಿದ್ದರೆ ಅದರಿಂದ ಸ್ವಲ್ಪ ಹೊರಗಡೆ ಬಂದು ಸ್ವರ್ಗೀಯ ವಿಷಯಗಳ ಕಡೆ ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ನಾವು ನಮ್ಮ ಮನಸ್ಸನ್ನು ಕೊಟ್ಟಿದ್ದೇ ಆದರೆ ಪವಿತ್ರಾತ್ಮರು ನಮ್ಮಲ್ಲಿ ಕಾರ್ಯ ಮಾಡುತ್ತಾರೆ, ಅವುಗಳನ್ನು ಇನ್ನೂ ಹೆಚ್ಚಾಗಿ ಪ್ರಕಟಪಡಿಸುತ್ತಾರೆ. ಕೂಡಲೇ ನಾನು ದೇವರಾತ್ಮ ವಶವಾದೆ. ದೇವರಾತ್ಮ ವಶವಾದೆ. ಪವಿತ್ರಾತ್ಮರ ವಶವಾಗದ ಹೊರತು ಯಾರು ಪವಿತ್ರ ಗ್ರಂಥದ ಕುರಿತು ಬರೆಯಲು ಸಾಧ್ಯವಿಲ್ಲ. ಆದ ಕಾರಣ ಈ ಪವಿತ್ರ ಗ್ರಂಥ ಮನುಷ್ಯರಿಂದ ಬರೆಯಲ್ಪಟ್ಟಿದ್ದರೂ ಸಹ ಅವರು ಪವಿತ್ರಾತ್ಮ ಭರಿತರಾಗಿ ಪರವಶರಾಗಿ ಪವಿತ್ರಾತ್ಮರ ಪ್ರೇರೇಪಣೆಯಿಂದ ದೇವರ ವಾಕ್ಯವನ್ನ ಬರೆದಿದ್ದಾರೆ. ಪವಿತ್ರ ಗ್ರಂಥ ಇದರ ಮೂಲ ಕರ್ತೃ ಪರಿಶುದ್ಧಾತ್ಮರೇ ಆಗಿದ್ದಾರೆ. ಇದನ್ನು ನಾವು ಓದುವಾಗ ಇದರಂತೆ ಜೀವಿಸಲು ನಮಗೆ ಟೀಚರ್, ಗೈಡ್ ಎಲ್ಲವೂ ಪರಿಶುದ್ಧಾತ್ಮರೇ ಆಗಿದ್ದಾರೆ. ಆದ ಕಾರಣ ಯೇಸು ಹೇಳಿದ್ರು, ಪವಿತ್ರಾತ್ಮರು ನಿಮ್ಮಲ್ಲಿ ಬಂದಾಗ ನಿಮ್ಮನ್ನು ಸಮಗ್ರ ಸತ್ಯದೆಡೆಗೆ ಮುನ್ನಡೆಸುವರು ಎಂಬುದಾಗಿ. ಆಗ ಸ್ವರ್ಗದಲ್ಲಿ ಒಂದು ಸಿಂಹಾಸನ ಇರುವುದನ್ನು, ಅದರಲ್ಲಿ ಒಬ್ಬರು ಆಸೀನರಾಗಿರುವುದನ್ನು ಕಂಡೆ. ಒಂದು ದೊಡ್ಡ ಸಿಂಹಾಸನ, ಆ ಸಿಂಹಾಸನದ ಮೇಲೆ ಆಸೀನನಾಗಿರುವಂತ ಸರ್ವಶಕ್ತ ದೇವರನ್ನ ನೋಡುವಂತ ಒಂದು ಸೌಭಾಗ್ಯ. ಅವರ ಮುಖ ಸೂರ್ಯಕಾಂತ ಮತ್ತು ಪದ್ಮರಾಗ ಹರಳುಗಳಂತೆ ಹೊಳೆಯುತ್ತಿತ್ತು. ನಡು ಮಧ್ಯಾಹ್ನದ ಬಿಸಿಲಿನಂತೆ, ಸೂರ್ಯನ ಪ್ರಕಾಶಕ್ಕಿಂತಲೂ ಮಿಗಿಲಾಗಿ ಆ ಹರಳುಗಳು ಹೇಗೆ ಆ ಬೆಳಕಲ್ಲಿ ಡೈಮಂಡ್ ಕಲ್ಲುಗಳು ಹೆಂಗೆ ಹೊಳೆಯುತ್ತೆ, ಆ ರೀತಿ ಅವರ ಮುಖ ಅಷ್ಟು ಪ್ರಕಾಶಮಯವಾಗಿ ಹೊಳೆಯಿತು. ಅದಕ್ಕೆ ಸಂತ ಪೌಲರು ಹೇಳುತ್ತಾರೆ 1 ತಿಮೋತಿ 6ನೇ ಅಧ್ಯಾಯದಲ್ಲಿ, ಅಗಮ್ಯ ಬೆಳಕಿನಲ್ಲಿ ವಾಸಿಸುವ ಜ್ಯೋತಿರ್ಮಯನಾದ ದೇವರು, ಕಣ್ಣಾವುದು ಕಂಡಿಲ್ಲ, ಜ್ಯೋತಿರ್ಮಯ ದೇವರು ಬೆಳಕಾಗಿದ್ದಾರೆ, ಅವರಲ್ಲಿ ಕತ್ತಲೆ ಎಂಬುದೇ ಇಲ್ಲ, ಅವರು ಪ್ರಕಾಶಿಸುವ ಬೆಳಕಾಗಿದ್ದಾರೆ. ಅವರ ಮುಖ ಸೂರ್ಯಕಾಂತ ಪದ್ಮರಾಗ ಹರಳುಗಳಂತೆ ಹೊಳೆಯುತ್ತಿತ್ತು. ಸಿಂಹಾಸನದ ಸುತ್ತಲೂ ಮರಕತದಂತೆ ಹೊಳೆಯುವ ಮುಗಿಲು ಬಿಲ್ಲೊಂದು ಹೊಳೆಯುತ್ತಿತ್ತು. ಈ ಮುಗಿಲು ಬಿಲ್ಲು, ಆಕಾಶದ ಬಿಲ್ಲು ಅಥವಾ ಕಾಮನ ಬಿಲ್ಲು, ಸಿಂಹಾಸನದ ಮೇಲೆ ಕುಳಿತಿದ್ದ ತಂದೆ ದೇವರ ತಲೆಯ ಮೇಲೆ ಆ ಒಂದು ಮುಗಿಲು ಬಿಲ್ಲು ಹೊಳೆಯುತ್ತಿತ್ತು, ಕಾಮನ ಬಿಲ್ಲು.
ಹಳೆ ಒಡಂಬಡಿಕೆಯಲ್ಲಿ ಮೋಶೆಗೆ ದೇವರು ಮಂಜೂಷವನ್ನು ತಯಾರು ಮಾಡುವಾಗ ಸ್ವರ್ಗೀಯ ಛಾಯೆಯಲ್ಲಿ ತಯಾರು ಮಾಡಲು ಹೇಳಿದರು. ಹಳೆಯ ಒಡಂಬಡಿಕೆಯಲ್ಲಿ ಬರುವ ಎಲ್ಲ ಒಂದು ಕೆಲವು ಘಟನೆಗಳಲ್ಲಿ ಕಂಡುಬರುವ ವಸ್ತುಗಳು ಪ್ರಭು ಯೇಸುವಿನ ಕುರಿತಾಗಿ ಸಾಕ್ಷೀಕರಿಸುವಂಥದ್ದಾಗಿತ್ತು. ನೈಜ ಕುರಿಮರಿಯಾಗಿ ಪ್ರಭು ಯೇಸು ಶರೀರ ರೂಪದಲ್ಲಿ ಇಳಿದು ಬಂದರು. ಆದರೆ ಹಳೆ ಒಡಂಬಡಿಕೆಯಲ್ಲಿ ಯಜ್ಞದ ಕುರಿಮರಿಗಳನ್ನು ಅವರು ಸಮರ್ಪಣೆ ಮಾಡ್ತಾ ಇದ್ದಿದ್ದನ್ನು ನಾವು ನೋಡ್ತೇವೆ. ಇಲ್ಲಿ ನಾವು ಮುಗಿಲು ಬಿಲ್ಲು ಅಂತ ನೋಡುವಾಗ ಆ ಸಿಂಹಾಸನದ ಮೇಲೆ ಮುಗಿಲು ಬಿಲ್ಲು, ಕಾಮನ ಬಿಲ್ಲು ಇತ್ತು. ಈ ಕಾಮನ ಬಿಲ್ಲಿನ ಕುರಿತು ನಮಗೆ ಹಳೆಯ ಒಡಂಬಡಿಕೆಯಲ್ಲಿ ಸಿಗುವಂತ ಒಂದು ಅದ್ಭುತಕರವಾದ ಘಟನೆ ನೋಹನ ಕಾಲದ ಘಟನೆ. ನೋಹನ ಕಾಲದಲ್ಲಿ ಪಾಪ ಹೆಚ್ಚಾದ ಕಾರಣ ತಂದೆ ದೇವರು ಕೋಪಕ್ಕೆ ಜಗತ್ತು ಒಳಗಾಗಿ 40 ದಿನ ಹಗ್ಗಲ್ಲಿರುಳು ಧಾರಾಕಾರವಾದ ಮಳೆ ಸುಳಿಯಿತು. ಆ ಮಳೆ ಬರುವುದಕ್ಕೆ, ಜಲಪ್ರಳಯ ಬರುವುದಕ್ಕೆ ಮೊದಲೇ ದೇವರು ಮುನ್ನೆಚ್ಚರಿಕೆ ಕೊಟ್ಟರು ಸಹ ಜನರಾರು ಅದನ್ನ ಗಣನೆಗೆ ತಂದುಕೊಳ್ಳಲಿಲ್ಲ. ಅದಕ್ಕೆ ರೋಮ 10:21 ಸಂತ ಪೌಲರು ಹೇಳುತ್ತಾರೆ, ಅವಿಧೇಯರು ಪ್ರತಿಭಟಿಸುವಾದ ಈ ಜನಾಂಗವನ್ನು ದಿನವಿಡೀ ಕೈಚಾಚಿ ದೇವರು ಕರೆಯುತ್ತಿದ್ದಾರೆ. ಆ ಸ್ವರಕ್ಕೆ ಕಿವಿಗೊಡುವವರು ಯಾರು? ಕಣ್ಣಿದ್ದರೂ ಅವರು ಕಾಣುವುದಿಲ್ಲ, ಕಿವಿ ಇದ್ದರೂ ಕೇಳಿಸಿಕೊಳ್ಳುವುದಿಲ್ಲ, ಅವರು ಗ್ರಹಿಸಿಕೊಳ್ಳುವುದಿಲ್ಲ, ಅವರು ಕುರುಡರಾಗಿದ್ದಾರೆ. ಅವರ ಕಣ್ಣು ಕಾಣುತ್ತಾ ಕಿವಿ ಕೇಳುತ್ತಾ ಯೇಸುವಿನೊಳಗೆ ತಿರುಗಿದ್ದರೆ ಅವರು ಸ್ವಸ್ಥರಾಗುತ್ತಿದ್ದರು, ಜೀವೋದ್ಧಾರವನ್ನು ಪಡೆದುಕೊಳ್ಳುತ್ತಿದ್ದರು ಎಂಬುದಾಗಿ. ನೋಹನ ಕಾಲದಲ್ಲಿ ಅಂಥ ಪಾಪಗಳು ಹೆಚ್ಚಾಗಿದ್ದಾಗ ಜಲಪ್ರಳಯ ಉಂಟಾಯಿತು. ಆ ಜಲಪ್ರಳಯದಲ್ಲಿ ಅಂದಿನ ಜಗತ್ತು ನಾಶವಾಯಿತು. ಆ ಜಲದ ಮೂಲಕ ರಕ್ಷಣೆ ಪಡೆದುಕೊಂಡವರು ನೋಹ ಮತ್ತು ಆತನ ಕುಟುಂಬ, ಒಟ್ಟು 8 ಮಂದಿ ಮಾತ್ರ, ಮತ್ತು ಅವರೊಟ್ಟಿಗಿದ್ದಂಥ ಸಕಲ ಜಾತಿಯ ಪಶು ಪಕ್ಷಿ ಪ್ರಾಣಿಗಳು ಜೋಡಿ ಜೋಡಿಯಾಗಿ ನಾವೆಯೊಳಗೆ ಸೇರಿದಂಥವು. ಈ ಜಲಪ್ರಳಯ ನಿಂತ ನಂತರ ನೋಹನು ನಾವೆಯಿಂದ ಹೊರಗಡೆ ಬಂದಾಗ ದೇವರ ಕೋಪೋದ್ರೇಕವನ್ನ ನೋಡಿದ್ದ. ದೇವರ ಕೋಪಾಗ್ನಿಗೆ ಗುರಿಯಾಗಿ ಇಡೀ ಜಗತ್ತು ನಾಶವಾಗಿದ್ದನ್ನ ಕಂಡು ತನ್ನ ಮೇಲೂ ಕುಟುಂಬದ ಮೇಲೂ ದೇವರ ಕರುಣೆ ಇರುವ ಕಾರಣ ಆ ಜಲಪ್ರಳಯದಲ್ಲಿ ನಾಶವಾಗದೆ ರಕ್ಷಣೆಯನ್ನು ಪಡೆದುಕೊಂಡ ಕಾರಣ ಆ ನಾವೆಯಿಂದ ಹೊರಗಡೆ ಬಂದ ಕೂಡಲೇ ಮೊಟ್ಟ ಮೊದಲನೇದಾಗಿ ನೋಹನು ದೇವರಿಗೆ ಒಂದು ಕೃತಜ್ಞತಾ ಸ್ತೋತ್ರದ ಬಲಿಪೀಠವನ್ನ ಕಟ್ಟಿ ಶ್ರೇಷ್ಠವಾದ ಪ್ರಾಣಿಗಳನ್ನ ಸಮರ್ಪಣೆ ಮಾಡಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ. ಆ ಒಂದು ಬಲಿಯ ಸುವಾಸನೆ ಘಮಘಮನೆ ದೇವರ ಸನ್ನಿಧಾನಕ್ಕೆ ಹೋದಾಗ ಅವರು ಕೋಪ ತಣ್ಣಗಾಯಿತು. ನೋಹನೊಟ್ಟಿಗೂ ಅವನ ಕುಟುಂಬದೊಟ್ಟಿಗೂ ಮತ್ತೊಂದು ಒಡಂಬಡಿಕೆಯನ್ನ ಮಾಡಿಕೊಳ್ಳುತ್ತಾರೆ. ಇನ್ನು ಮೇಲೆ ಇಂಥ ಜಲಪ್ರಳಯವನ್ನು ಉಂಟು ಮಾಡಿ ನಾನು ಜಗತ್ತನ್ನು ನಾಶ ಮಾಡುವುದಿಲ್ಲ. ಮನುಷ್ಯನ ಹೃದಯ ಚಿಕ್ಕದೆ, ಆತನ ಪ್ರಾರಂಭದಿಂದಲೂ ಅವನ ಹೃದಯ ಕೆಟ್ಟತನದಿಂದಲೇ ತುಂಬಿದೆ. ಮನುಷ್ಯನ ನಿಮಿತ್ತ ನಾನು ಸೃಷ್ಟಿ ಮಾಡಿದ ಈ ಜಗತ್ತನ್ನು, ಪಶು ಪಕ್ಷಿ ಪ್ರಾಣಿಗಳನ್ನು ನಾಶ ಮಾಡುವುದಿಲ್ಲ ಎಂದು ನೋಹನೊಟ್ಟಿಗೆ ಮತ್ತೊಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳುವುದನ್ನು ನಾವು ನೋಡುತ್ತೇವೆ. ಆದಿಕಾಂಡ 9ನೇ ಅಧ್ಯಾಯ ವಚನ 9, 8. ಇದಲ್ಲದೆ ದೇವರು ನೋಹನಿಗೂ ಅವನ ಮಕ್ಕಳಿಗೂ ಇಂತೆಂದು ಹೇಳಿದರು, ಕೇಳಿ, ನಾನು ನಿಮ್ಮನ್ನು ನಿಮ್ಮ ಸಂತತಿಯವರನ್ನು ನಿಮ್ಮ ಕೂಡ ನಾವೆಯಿಂದ ಹೊರಟು ಬಂದ ಪ್ರಾಣಿ ಪಕ್ಷಿ ಮೃಗಾದಿ ಸಕಲ ಭೂಜಂತುಗಳನ್ನು ಕುರಿತು ಒಂದು ಸ್ಥಿರ ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಪ್ರತಿಜ್ಞೆ ಅಂದ್ರೇನು? ಶಪಥ. ಈ ಶಪಥವನ್ನ ದೇವರು ಯಾವುದೇ ಕಾರಣಕ್ಕೂ ಅಲ್ಲಗೆಳೆಯುವುದಿಲ್ಲ. ಸ್ಥಿರ ಪ್ರತಿಜ್ಞೆ, ಶಪಥ ಮಾಡುತ್ತೇನೆ. ಆ ಪ್ರತಿಜ್ಞೆ ಏನೆಂದರೆ, ಇನ್ನು ಮೇಲೆ ನಾನು ಪ್ರಾಣಿಗಳನ್ನೆಲ್ಲ ಜಲಪ್ರಳಯದಿಂದ ನಾಶ ಮಾಡುವುದಿಲ್ಲ, ಇನ್ನು ಮುಂದೆ ಭೂಮಿಯನ್ನು ಹಾಳು ಮಾಡುವ ಪ್ರಳಯ ಬರುವುದೇ ಇಲ್ಲ. ದೇವರು ಮತ್ತೆ ಹೇಳಿದ್ದೇನೆಂದರೆ, ನಾನು ನಿಮ್ಮನ್ನು ನಿಮ್ಮ ಸಂಗಡವಿರುವ ಸಮಸ್ತ ಜೀವರಾಶಿಗಳನ್ನು ಕುರಿತು ತಲತಲಾಂತರವರೆಗೂ ಮಾಡುವ ಈ ಪ್ರತಿಜ್ಞೆಗೆ ಮೇಘಗಳಲ್ಲಿ ನಾನಿಟ್ಟಿರುವ ಮಳೆಬಿಲ್ಲೇ ಗುರುತು, ನನಗೂ ಭೂಪ್ರಾಣಿಗಳಿಗೂ ಆದ ಒಡಂಬಡಿಕೆಗೆ ಇದು ಕುರುಹು. ಆ ನೋಹನೊಟ್ಟಿಗೆ ಮಾಡಿಕೊಂಡ ಒಡಂಬಡಿಕೆಗೆ ಒಂದನ್ನ ಸಾಕ್ಷಿಯಾಗಿ ಇಡ್ತಾರೆ. ಇಬ್ಬರು ವ್ಯಕ್ತಿಗಳ ನಡುವೆ ಒಂದು ಅಗ್ರಿಮೆಂಟ್ ಆಗುವಾಗ ವಿಟ್ನೆಸಸ್ ಅಂತ ಒಂದು ಇಬ್ಬರು ಸಾಕ್ಷಿಗಳನ್ನ ಇಡ್ತಾರೆ. ಆ ಇಬ್ಬರು ಸಾಕ್ಷಿಗಳ ಆಧಾರದ ಮೇಲೆ ಆ ಒಡಂಬಡಿಕೆಯಲ್ಲಿ ಏನೇ ಡಿವಿಷನ್ ಅಥವಾ ಭಿನ್ನಾಭಿಪ್ರಾಯ ಬಂದರೂ ಸಾಕ್ಷಿಗಳ ಮೂಲಕ ಅದನ್ನು ಸರಿಪಡಿಸಲಾಗುತ್ತದೆ. ಆ ಒಡಂಬಡಿಕೆಗೆ ಸಾಕ್ಷಿಗಳಾಗಿ ಅವರು ನಿಲ್ಲುತ್ತಾರೆ. ಇಲ್ಲಿ ದೇವರು ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನಾದ ದೇವರು ನೋಹನಿಗೂ ಅವನ ಸಂತತಿಗೂ ಮಾಡಿಕೊಂಡ ಒಡಂಬಡಿಕೆಗೆ ಆಕಾಶದಲ್ಲಿ ಒಂದು ಕಾಮನ ಬಿಲ್ಲನ್ನು ಮೂಡುವಂತೆ ಮಾಡಿ ಇದು ಗುರುತು ಎಂಬುದಾಗಿ ಇಟ್ಟರು. ಆ ಕಾಮನ ಬಿಲ್ಲು ಮುಂದೆ ಬರಲಿರುವ ರಕ್ಷಕನಾದ ಪ್ರಭು ಯೇಸುವಿಗೆ ಕುರಿತಾದದ್ದಾಗಿದೆ. ಯೇಸುವನ್ನ ನಂಬುವವರು ರಕ್ಷಣೆಯನ್ನ ಹೊಂದಿಕೊಳ್ಳುವರು, ಯೇಸುವನ್ನ ನೋಡುವವರು ಬದುಕುವರು. ಸಂಖ್ಯಾಕಾಂಡ 21ನೇ ಅಧ್ಯಾಯದಲ್ಲಿ ಆ ಕಂಚಿನ ಸರ್ಪವನ್ನ ಬೆಟ್ಟದ ಮೇಲೆ ಮೋಶೆ ಇಟ್ಟರು ಅಲ್ವಾ? ಈ ಸರ್ಪವನ್ನ ನೋಡುವವರು ಬದುಕುವರು ಎಂದು ದೇವರು ಹೇಳಿದರು. ಆ ಸರ್ಪ ಮುಂದೆ ಶಿಲುಬೆ ಮೇಲೆ ನಮಗಾಗಿ ಪ್ರಾಣತ್ಯಾಗ ಮಾಡಲಿರುವ ಯೇಸುವನ್ನ ಕುರಿತದ್ದಾಗಿತ್ತು. ಸೊ ನೋಹನ ಕಾಲದಲ್ಲಿ ಮಾಡಿಕೊಂಡ ಒಡಂಬಡಿಕೆಗೂ ಹಳೆಯ ಒಡಂಬಡಿಕೆಯಲ್ಲಿ ಮಾಡಿದ ಎಲ್ಲ ಒಡಂಬಡಿಕೆಗೂ ಪ್ರಭು ಯೇಸು ಸಾಂಕೇತಿಕವಾಗಿ ಅನೇಕ ಚಿಹ್ನೆಗಳ ಮೂಲಕ, ಗುರುತುಗಳ ಮೂಲಕ ಪ್ರತ್ಯಕ್ಷವಾಗಿರುವುದನ್ನು ನಾವು ನೋಡುತ್ತೇವೆ. Praise the Lord, hallelujah. ಆದ ಕಾರಣ ಇಂದಿಗೂ ಸಹ ಆ ಮಳೆ ಬಿಲ್ಲನ್ನು ನೋಡುವಾಗ ದೇವರು ಜಲಪ್ರಳಯವನ್ನು ಮಾಡುವುದಿಲ್ಲ, ಜಗತ್ತನ್ನು ನಾಶ ಮಾಡುವುದಿಲ್ಲ. ಸಂತ ಯೋಹಾನರು ಹೇಳುತ್ತಾರೆ, ಯೇಸುವನ್ನ ನೋಡುವ ಪ್ರತಿಯೊಬ್ಬನು ಜೀವೋದ್ಧಾರವನ್ನು ಹೊಂದಿಕೊಳ್ಳುವನು, ಅವನು ನಾಶನಕ್ಕೆ ಗುರಿಯಾಗುವುದಿಲ್ಲ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಯೆಶಾಯ 54:10 ನಾನು ಇನ್ನೆಂದಿಗೂ ಕೋಪ ಮಾಡಿಕೊಳ್ಳುವುದಿಲ್ಲ, ನಿಮ್ಮನ್ನು ಗದರಿಸುವುದಿಲ್ಲ, ಶಿಕ್ಷಿಸುವುದಿಲ್ಲ. ನಾನು ನಿಮ್ಮೊಡನೆ ಸಮಾಧಾನದ ಶಾಶ್ವತವಾದ ಒಡಂಬಡಿಕೆಯನ್ನ ಮಾಡಿಕೊಂಡಿದ್ದೇನೆ. ಅದಕ್ಕೆ ಈ ಮುಗಿಲು ಬಿಲ್ಲು ಕಾಮನ ಬಿಲ್ಲೆ ಗುರುತಾಗಿರುತ್ತದೆ ಎಂದು ದೇವರು ಮಾಡಿಕೊಂಡ ಒಡಂಬಡಿಕೆಗೆ ಕಾಮನ ಬಿಲ್ಲನ್ನು ಸಾಕ್ಷೀಕರಿಸಿದ ರೀತಿಯಲ್ಲಿ ಯೋಹಾನರು ಸ್ವರ್ಗೀಯ ದರ್ಶನವನ್ನು ನೋಡುವಾಗ ಸರ್ವೇಶ್ವರನ ಮೇಲೆ ಆ ಕಾಮನ ಬಿಲ್ಲು ಕಂಡು ಬರುವುದನ್ನ ನೋಡಿ ಅದರ ಕುರಿತು ಇಂದಿನ ಜೀವಸ್ವರದಲ್ಲಿ ನಾವು ಓದಿದೆವು. ನೋಹನ ಕಾಲದಲ್ಲಿ ನಡೆದಂತೆಯೇ ಪ್ರಭು ಯೇಸುವಿನ ಬರುವಿಕೆಯ ಸಮಯದಲ್ಲಿಯೂ ನಡೆಯುವುದು. ರಕ್ಷಣಾ ಸುವಾರ್ತೆಯನ್ನ ಸಾರಿದರೂ ಸಹ ಕುಡಿಯುವುದು, ತಿನ್ನುವುದು, ಮದುವೆ ಮಾಡಿಕೊಳ್ಳುವುದು, ಹೀಗೆ ಪ್ರಾಪಂಚಿಕ ಕೆಲಸ ಕಾರ್ಯಗಳಲ್ಲಿ ಅವರು ಮಗ್ನರಾಗಿರುವರು. ನೋಹನ ಕಾಲದಲ್ಲಿ ನಡೆದಂತೆಯೇ ಎರಡನೆಯ ಬರುವಿಕೆಯ ಸಮಯದಲ್ಲಿ ನಡೆಯಲಾಗುವುದು. ಆ ದಿನವಾಗಲಿ ಆ ಗಳಿಗೆಯಾಗಲಿ ನಮಗೆ ಗೊತ್ತಿಲ್ಲದ ಕಾರಣ ಪ್ರಭು ಯೇಸುವಿನ ಎರಡನೆಯ ಬರುವಿಕೆಗೆ ಸಿದ್ಧರಾಗಿರಿ, ಶುದ್ಧರಾಗಿರಿ, ತಲೆ ಎತ್ತಿ ನಿಲ್ಲಿರಿ, ಸ್ವರ್ಗೀಯ ವಿಷಯಗಳ ಕಡೆ ಗಮನ ಕೊಡಿರಿ. ನಮ್ಮ ರಕ್ಷಕನಾದ ಪ್ರಭು ಯೇಸು ಮರಳಿ ಬರುವುದು ಅಲ್ಲಿಂದಲೇ ಎಂದು ಭಕ್ತಿ ಮತ್ತು ಪ್ರಾರ್ಥನಾ ಜೀವನವನ್ನ ನಡೆಸಿ ನರಪುತ್ರನನ್ನು ಎದುರುಗೊಳ್ಳಲು ಸದಾ ಸಿದ್ಧರಾಗುವಂತೆ ಪರಿಶುದ್ಧಾತ್ಮರು ನಮ್ಮೊಳಗಿದ್ದು ಆಧ್ಯಾತ್ಮಿಕವಾದ ಜೀವನವನ್ನ ಬಲಪಡಿಸಿ ಪ್ರಾಪಂಚಿಕ ವಿಷಯಗಳ ಕುರಿತು ಅಲ್ಲ, ಸ್ವರ್ಗೀಯ ವಿಷಯಗಳ ಕುರಿತು ನಾವು ಬೆಳೆಯುತ್ತಾ ಯೇಸುವಿನ ಎರಡನೆಯ ಬರುವಿಕೆಗೆ ಸಿದ್ಧರಾಗುವಂತೆ, ದೇವರ ಸನ್ನಿಧಾನದಲ್ಲಿ ನಿರ್ದೋಷಿಗಳು ನಿಷ್ಕಳಂಕರೂ ಆಗಿ ನಿಲ್ಲುವಂತೆ ನೋಹ ಮತ್ತು ಅವನ ಕುಟುಂಬವನ್ನು ಸಂರಕ್ಷಣೆ ಮಾಡಿದ ಅದೇ ಕಾಮನ ಬಿಲ್ಲು ಯೇಸುವಿನ ರಕ್ತದಿಂದಲೂ ಆತ್ಮದಿಂದಲೂ ನಾವು ನಮ್ಮ ಕುಟುಂಬ ಪವಿತ್ರೀಕರಿಸಿ ಸ್ವರ್ಗೀಯ ಸ್ವಾಸ್ಥ್ಯಕ್ಕೆ ಹಕ್ಕು ಬಾಧ್ಯಸ್ಥರಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.